ಹಬ್ಬದಲ್ಲಿ ಎರಡು ಸುಂದರವಾದ ಪ್ರತಿಭೆಗಳು, ರಾಣಿ ಸಿನಿಮಾದ ನಾಯಕಿಯರು ಆಗಮಿಸಿದ್ದಾರೆ. ಬಹುಮಾನ ವಿತರಣೆಯನ್ನ ಅವರೇ ಮಾಡ್ತಾರೆ. ಸೊ ಅವರಿಗೆ ಮೊದಲನೇದಾಗಿ ಸ್ವಾಗತ ಮಾಡೋಣ. ಸಮೀಕ್ಷಾ ವೇದಿಕೆ ಮೇಲೆ ಬರ್ಬೇಕು.
So already Rani movie ಥಿಯೇಟರಲ್ಲಿದೆ. So release ಆಗಿದೆ. ಯಾರ್ಯಾರು ನೋಡಿಲ್ಲ ದಯವಿಟ್ಟು ಬಂದು cinema ಥಿಯೇಟರಲ್ಲಿ rani movie ನೋಡಿ. ಎಸ್, ಈ ಚಿತ್ರದಲ್ಲಿ ನಿಮ್ಮೆಲ್ಲರ ಮನ ಗೆದ್ದಿರೋ kannada ಸೀರಿಯಲ್ ನಾಯಕ ಕಿರಣ್ ರಾಜ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಹಾಗೂ ನಾನು ಸಮೀಕ್ಷಾ ಆ್ಯಂಡ್ ರಾಧ್ಯ, ಅಪೂರ್ವ, ಸೊ ಇನ್ನೂ ಹಲವಾರು ಫೇಮಸ್ ಫೇಸಸ್ಗಳಿದೆ ಈ ಮೂವಿನಲ್ಲಿ. So it's a completely family movie. ನೀವೆಲ್ಲರೂ ಹೋಗಿ ಫ್ಯಾಮಿಲಿ ಸಮೇತ ಮೂವಿ ನೋಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. Thank you so much Vijayavani Kannada Habba ನಮಗೆ ಇನ್ವೈಟ್ ಮಾಡಿರೋದಕ್ಕೆ. ಇಬ್ರು ಕನ್ನಡದ ಹುಡುಗಿರಿದ್ದೀವಿ ಆ್ಯಂಡ್ kannada ಪ್ರತಿಭೆಗಳನ್ನ ನೀವು ಎಲ್ಲರೂ ಪ್ರೋತ್ಸಾಹ ಮಾಡ್ತೀರಾ ಆ್ಯಂಡ್ ಬೆಳೆಸ್ತೀರಾ ಅಂತ ನಂಬಿದ್ದೀವಿ. ಆ್ಯಂಡ್ ನಮ್ಮ rani cinema release ಆಗಿದೆ. ಥಿಯೇಟರಲ್ಲಿ ಸಾಕಷ್ಟು ಜನ ತುಂಬ ಅಪ್ರಿಸಿಯೇಷನ್ ಕೊಡ್ತಾ ಇದ್ದಾರೆ. ಸೊ ನೀವೆಲ್ಲರೂ ಹೋಗಿ ಸಿನಿಮಾನ ನೋಡಿ ಸಪೋರ್ಟ್ ಮಾಡಿದಾಗ ನಮ್ಮಂಥ ಹೊಸ ಪ್ರತಿಭೆಗಳಿಗೆ ಬೆಳೆಸೋಕೆ ಸಾಧ್ಯ. ಸೊ ದಯವಿಟ್ಟು ಬಂದು rani ಸಿನಿಮಾನ ಥಿಯೇಟ್ರಲ್ಲೇ ನೋಡಿ ಅಂತ ಕೇಳ್ಕೊತೀವಿ. ಆ್ಯಂಡ್ ಇವ್ರು ಹೇಳ್ದಂಗೆ ಆಲ್ರೆಡಿ ಸಮೀಕ್ಷಾ, ಅಪೂರ್ವ ಆ್ಯಂಡ್ ರಾಧ್ಯ ಮೂರು ಜನನೂ ನಟಿಸಿದೀವಿ, ಜೊತೆಗೆ ಕಿರಣ್ ರಾಜ್ ಅವ್ರ ಜೊತೆಗೆ. ಸೊ I hope ನಿಮ್ಗೆ ಎಲ್ರಿಗೂ cinema ಇಷ್ಟ ಆಗುತ್ತೆ ಅಂತ. Thank you.
Okay, ಮೊದಲನೇದಾಗಿ ಸಮೀಕ್ಷಾ ಅವರಿಗೆ ಟಾಸ್ಕ್ ಕೊಡೋಣ. ಒಂದು ನಿಮಿಷ ಒಂದು ಕೂಡ ಆಂಗ್ಲ ಪದವನ್ನ ಬಳಕೆ ಮಾಡದೆ ಕನ್ನಡದಲ್ಲಿ ಮಾತಾಡ್ಬೇಕು. ನೋಡೋಣ ಎಷ್ಟು ಅಭಿಮಾನ ಇದೆ ಕನ್ನಡದ ಮೇಲೆ. ರೆಡಿನಾ?
ಪ್ರಯತ್ನ ಪಡ್ತೀನಿ. ಮೊದಲನೇದಾಗಿ ಎಲ್ರಿಗೂ ಶುಭೋದಯ. ನನ್ನ ಹೆಸರು ಸಮೀಕ್ಷಾ. ನಾನು ಹಲವಾರು 5 ವರ್ಷಗಳಿಂದ kannada ಕಿರುತೆರೆಯಲ್ಲಿ ನಟಿಸ್ತಿದ್ದೆ. ಈಗ ಹಿರಿತೆರೆಗೆ ಬಂದಿದ್ದೀನಿ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಹಲವಾರು kannada ಚಿತ್ರಗಳಲ್ಲಿ ನಟಿಸಿದ್ದೇನೆ. ಈಗ ನಮ್ಮ ಹೊಸ ಚಿತ್ರ rani cinema ಮಂದಿರದಲ್ಲಿದೆ. ದಯವಿಟ್ಟು ನೀವು ನಿಮ್ಮ ಕುಟುಂಬ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ನಮ್ಮ rani ಚಿತ್ರವನ್ನ ವೀಕ್ಷಿಸಬೇಕಾಗಿ ವಿನಂತಿಸುತ್ತಿದ್ದೇನೆ. ಧನ್ಯವಾದಗಳು.
ಬಾ ಸಿಕ್ಕಾಪಟ್ಟೆ ಖುಷಿ ಆಯ್ತು ನಂಗಂತೂ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ಬಿಟ್ಟಿದೆ ಅಂತ ಅಂದ್ರೆ kannada ಗೊತ್ತಿದ್ರು ಕೂಡ ಬಳಕೆ ಮಾಡಲ್ಲ. ಅದೇನೋ kannada ಮಾತಾಡಿದ್ರೆ ಗೌರವ ಕಮ್ಮಿ ಆಗತ್ತೇನೋ ಅನ್ನೋ ತರ ಇಂಗ್ಲಿಷ್ ಆಂಗ್ಲ ಪದಗಳನ್ನ ಬಳಕೆ ಮಾಡ್ತಾರೆ. ಸಾಕಷ್ಟು ಜನ ಹೀರೋಯಿನ್ಸ್ ಅಂತ ಮಾತ್ರ ತಗೊಳ್ಳೋದಿಲ್ಲ, ಸಾಕಷ್ಟು ಜನ ಅಂತ ತಗೋತೀನಿ. ತುಂಬಾ ಖುಷಿ ಆಯ್ತು ಸಮೀಕ್ಷಾ, ತುಂಬಾ ಅದ್ಭುತವಾಗಿ ಮಾತನಾಡಿದ್ರಿ. ಈಗ ನಿಮಗೆ ಒಂದು ಟಾಸ್ಕ್ ಅಂದ್ರೆ kannada ಒಗಟನ್ನ ಬಿಡಿಸ್ಬೇಕು. ರೆಡಿನಾ? ತುಂಬಾ ಸಿಂಪಲ್ ಆಗಿ ತುಂಬಾ ಸುಲಭದ ಒಗಟನ್ನ ಕೇಳೋ ಪ್ರಯತ್ನ ಮಾಡ್ತೀನಿ. ಮುಳ್ಳುಗಳಿದೆ ಅಪಾಯ ಇಲ್ಲ, ಮುಳ್ಳುಗಳಿದೆ ಅಪಾಯವಿಲ್ಲ, ಸಂಖ್ಯೆಗಳಿದೆ ಲೆಕ್ಕದ ಪುಸ್ತಕವಲ್ಲ, ಗಂಟೆ ಹೊಡೆಯತ್ತೆ ದೇವಾಲಯವಲ್ಲ, ಏನಿದು? ಹೇಳ್ಕೊಡೋ ಆಗಿಲ್ಲ ಯಾರೂನು.
ನಮ್ಮ ಕರ್ನಾಟಕದ ಜನತೆ kannada ಪ್ರೀತಿಸೋರು ತುಂಬಾ ವಿಶಾಲ ಹೃದಯದವರು. ಅವರು kannada ಪ್ರತಿಭೆಗಳಿಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಸೊ ಹೇಳ್ಕೊಡ್ಲಿ, ಪರವಾಗಿಲ್ಲ.
ಓ, ನೋಡೋಣ ನಿಮ್ಮ ಒಂದು ಏನಿದೆ ಗೆಸ್ ಅಂತ ಹೇಳ್ಬಿಟ್ಟು. ಗೆಸ್ ಅನ್ನೋಕೆ ಕನ್ನಡದಲ್ಲಿ ಏನಂತಾರೆ? ಊಹೆ.
ಗಡಿಯಾರ.
ಸೂಪರ್. ಯಾರೋ ಹೇಳಿದ್ದನ್ನ ಕೇಳಿಸ್ಕೊಂಡು ಹೇಳ್ತಾ ಇದ್ದಾರೆ ರಾಧ್ಯ ಅವರು.
Thank you ಪಾಪ.
ಯಾರು ಹೇಳ್ಕೊಟ್ಟಿದ್ದು?
kannada ಅಭಿಮಾನಿಗಳು.
ಓಕೆ, ಇವಾಗ ಇನ್ನೊಂದು ತುಂಬಾ ಸುಲಭದ ಒಗಟು. ಕರಿಗುಡ್ಡ ಬಿಳಿ ನೀರು, ಅದ್ರಾಗೆ ಕುಂತವಳೆ ಚಂಪರಾಣಿ ಅಂದ್ರೆ ಏನು? ಕರಿಗುಡ್ಡ ಬಿಳಿ ನೀರು, ಅದ್ರಾಗೆ ಕುಂತವಳೆ.
ಇದು ಚಿಕ್ಕ ವಯಸ್ಸಲ್ಲೇ ನಮ್ಗೆ ಸ್ಕೂಲಲ್ಲಿ ಗೊತ್ತಿದ್ದಿದ್ದು ಕಣ್ಣು.
Wow, super. School days ನೆನಪಾಯ್ತಾ ರಾಧ್ಯಾಗೆ?
ಹೌದು ಹೌದು, ನಮ್ ಟೀಚರ್ ಹಿಂಗೆ ಕೇಳ್ತಾ ಇದ್ರು ನಮ್ಗೆ.
ಓ, ನಿಮ್ ಟೀಚರ್ಗೆ ಹೋಲಿಕೆ ಮಾಡ್ಬಿಟ್ರಿ.
ಮತ್ ನೋಡಿ, ನೀವು ಪಾರ್ಶಾಲಿಟಿ ಮಾಡ್ತಿದ್ದೀರಾ, ಒಬ್ರಿಗೆ ಈಸಿ ಟಾಸ್ಕ್ ಇನ್ನೊಬ್ರಿಗೆ ಕಷ್ಟ ಟಾಸ್ಕ್ ಕೊಡ್ತಾ ಇದ್ದೀರಾ.
ಇಲ್ಲ ಇಲ್ಲ, ಇವಾಗ ನೆಕ್ಸ್ಟ್ ಅವ್ರದೇ ಸರ್ದಿ, ಇವಾಗ ಸಮೀಕ್ಷಾ ಸರ್ದಿ.
ಸೂಪರ್.
ಎರಡು ಗವಿಗಳಿಗೆ ಒಂದೇ ಗೋಡೆ, ಏನಿದು? ಎರಡು ಗವಿಗಳಿಗೆ ಒಂದೇ ಗೋಡೆ.
ಮೂಗು ಮೂಗು ಮೂಗು.
ಹೇಳ್ಕೊಡ ಆಗಿಲ್ಲ. ಓ, ಹೇಳ್ಕೊಟ್ರು. ಇದಿಲ್ಲ, ಅಣ್ಣ ತಮ್ಮ ಇಬ್ರು ಕೂಡ ತಾವೊಂದು ತಾವೊಂದು ಅಂತಾರೆ, ಆದ್ರೆ ಯಾರು ಕೂಡ ಮುಂದೆ ಹೋಗಲ್ಲ.
ಚಪ್ಲಿ.
<laughs> ಓ, ಅದೇ ಹೇಳಿದ್ರಲ್ಲ ನಮ್ಮ ಕನ್ನಡದವರು ವಿಶಾಲ ಹೃದಯದವರು ಅಂತ ಹೇಳ್ಬಿಟ್ಟು ಬಹಳ ಸಹಾಯ ಮಾಡ್ತಿದ್ದಾರೆ.
ಇಲ್ಲ ಇಲ್ಲ, ನನಗೆ ಅಲ್ಲಿ ಆನ್ಸರ್ಸ್ ಕಾಣಿಸ್ತಾನೇ ಇಲ್ಲ,
ಓ, <laughs> ನೋಡ್ಕೊಂಡ್ಬಿಟ್ರ?
ಚೂರು ಕಾಣಿಸ್ತಾ ಇಲ್ಲ.
ನಮ್ಮ ಹೀರೋಯಿನ್ ಕಣ್ಣುಗಳು ತುಂಬಾ ಶಾರ್ಪ್, ಹದ್ದಿನ ಕಣ್ಣು. Okay, thank you so much ಬಂದಿದ್ದಕ್ಕೆ.
Thank you.
Kannada ಹಬ್ಬ ಮಾಡ್ತಾ ಇದ್ವಿ vijayavani ವತಿಯಿಂದ. ಏನ್ ಅನ್ಸ್ತಾ ಇದೆ ಸಮೀಕ್ಷಾ ಅಂಡ್ ರಾಧ್ಯ?
ತುಂಬಾ ಖುಷಿ ಆಗ್ತಿದೆ because ತುಂಬಾ ಹಬ್ಬಗಳು, ತುಂಬಾ ಒಂದು ಈ ತರ ಒಂದು ಈವೆಂಟ್ಗಳಿಗೆ ಜನ ಸೇರ್ತಾರೆ. ಆದ್ರೆ ಕನ್ನಡಕ್ಕೆ ಅಂತಾನೆ ಸಮಯ ಮಾಡ್ಕೊಂಡು ಬಂದು ಹಾಗೂ ನಿಮ್ಮ ಒಂದು ಸಮಯನ ಇಲ್ಲಿ ಸಮಯ ನೀಡ್ತಾ ಇರೋದಕ್ಕೆ ಖುಷಿ ಆಗ್ತಾ ಇದೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆದಿರೋದಕ್ಕೆ ಇನ್ನೂ ಖುಷಿ ಆಗ್ತಿದೆ. ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು ನಮ್ಮನ್ನ ಈ ಒಂದು ವೇದಿಕೆಗೆ ಕರೆದಿರೋದಕ್ಕೆ. ಆ್ಯಂಡ್ ನನ್ಗನ್ಸುತ್ತೆ kannada ಬರೀ ನಮ್ಮ ಬಳಕೆಯಲ್ಲಿರ ಬಳಕೆಯಲ್ಲಿರದೆ ಪ್ರತಿಯೊಬ್ರು ಕನ್ನಡನ ಅಂದ್ರೆ ಉಪಯೋಗಿಸಿ. ಆ್ಯಂಡ್ ಬರೀ ಸುಮ್ಮನೆ ಬಾಯಿ ಮಾತಿಗೆ kannada ಅನ್ನೋದಲ್ಲ, I think ಅದ್ರ ಮೇಲೆ ನೀವು ಎಷ್ಟು ಗೌರವ ಇಟ್ಟಿದ್ದೀರಾ, ಪ್ರೀತಿ ಇಟ್ಟಿದ್ದೀರಾ, ಅದು ತುಂಬಾ ಮುಖ್ಯ ಆಗುತ್ತೆ. So thank you so much. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ, ತುಂಬಾ ಹರಿಹರಿನಲ್ಲಿದ್ದೀವಿ because ನಮ್ಮ ಒಂದು ಸೆಲೆಬ್ರಿಟಿ ಶೋ GT ಮಾಲಲ್ಲಿ ಆಗ್ತಾ ಇದೆ. ಬಟ್ ಆದ್ರೂ ನಿಮ್ಮೆಲ್ಲರನ್ನು ಮೀಟ್ ಮಾಡ್ಬೇಕು ಅಂತ ಇಲ್ಲಿ ಬಂದು 5 ನಿಮಿಷ ಮುಖ ತೋರ್ಸಿ ಹೋಗ್ತಾ ಇದೀವಿ. ದಯವಿಟ್ಟು ಬೇಜಾರಾಗಬೇಡಿ.
ಇಲ್ಲ, ಕೊನೆ ಹಂತ.
ಎಸ್ ಎಸ್, ಹೇಳಿ ಸರ್. ಭಾಷೆ ಎಸ್ ಸರ್, ಹೇಳಿ ಸರ್ ನೀವೇ.
kannada ಅಂದರೆ ಕರುಣೆಯ ನಲ್ಮೆಯ ಡಂಬರಗ. ಕರುಣೆನೂ ತೋರಿಸ್ತೀವಿ, ನಲ್ಮೆನೂ ತೋರಿಸ್ತೀವಿ. ನೀವೇನೋ ನಮ್ಮನ್ನು ಕೆಣಕರೆ ಡಂಬರ್ಗ ಹೊಡೆದಂಗೆ ಹೊಡೆದು ಬಿಡ್ತೀವಿ. ಅದಕ್ಕೆ ಕರುಣೆಯ ನಲ್ಮೆಯ ಡಂಬರಗ. ಇನ್ನೊಂದಿದೆ kannada. Kannada ಕೈಲಾಸದಲ್ಲಿ ಶಿವ ಹೆಂಗೆ ಡಂಬರ್ಗನ ಹಿಡ್ಕೊಂಡು ಹೇಳ್ತಾ ಇದ್ದ, ಅದೇ ಥರ ನಾವು ಏನಾದ್ರು ತಲೆ ಕೆಟ್ಟರೆ ಕನ್ನಡದವರು ಡಂಬರ್ಗ ಥರ ಹೊಡೆದ್ಬಿಡ್ತೀವಿ. ಅದು kannada. ಕರುಣೆಯ ನಲ್ಮೆಯ kannada. kannada kannada ಬನ್ನಿ ನಮ್ಮ ಸಂಗಡ, ಪರಭಾಷಾ ಸೋದರರೇ ಬನ್ನಿ ನಮ್ಮ ಸಂಗಡ, ಉಳಿಸಲು ಬೆಳೆಸಲು ನಮ್ಮ ಕಸ್ತೂರಿ kannada.
ಓಕೆ, ಇವಾಗ ಬಹುಮಾನವನ್ನ ವಿತರಣೆ ಮಾಡುವಂತಹ ಸಮಯ. ಹರ್ಷಿತಾ ದಯಮಾಡಿ ಬೇಗ ವೇದಿಕೆ ಮೇಲೆ ಬರ್ಬೇಕು. ಹರ್ಷಿತಾ, ಸಮೀಕ್ಷಾ ಅವರು ಅವರಿಗೆ ಬಹುಮಾನ ವಿತರಣೆ ಮಾಡ್ತಾರೆ. ಹರ್ಷಿತಾ ಹಾಡನ್ನ ಹೇಳಿದ್ರು, ಬಹಳ ಸೊಗಸಾಗಿ kannada ಹಾಡನ್ನ ಹೇಳಿದ್ರು. ಹರ್ಷಿತಾಗೆ ಬಹುಮಾನ ವಿತರಣೆ ಮಾಡ್ಬೇಕು ಸಮೀಕ್ಷಾ.
ಓ, ನೀವೇನಾ?
Krishnamurthy, Krishnamurthy sir.
Hi sir. Oh, that's sweet, that's sweet.
Uday ಬಹಳ ಅದ್ಭುತವಾಗಿ ಜಾನಪದ ಹಾಡನ್ನ ಹೇಳ್ದ. ಬಿದಿರಿನಿಂದ ಆಗುವಂತಹ ಉಪಯೋಗಗಳನ್ನ ತುಂಬಾ ಚೆನ್ನಾಗಿ ಆ ಹಾಡಲ್ಲಿ ಕಟ್ಕೊಟ್ಟಿದ್ದಾರೆ. ತುಂಬಾ ಸೊಗಸಾಗಿ ಹೇಳ್ದ ಉದಯ್.
Congratulations.
Venu, Venu ಅವರು ಅವರ ಹುಡುಗಿನ ನೆನ್ಪು ಮಾಡ್ಕೊಂಡು ತುಂಬಾ ಫೀಲಿಂಗ್ ಅಲ್ಲಿ ಬಾನಿಗೆ ಬಣ್ಣ ಹಚ್ಚೋ ಕಣ್ಣಿನವಳು ಅಂತ ಅವ್ರ ಹುಡುಗಿ ನೆನ್ಪು ಮಾಡ್ಕೊಳ್ತಾ ಹಾಡನ್ನ ಅದ್ಭುತವಾಗಿ ಹೇಳಿದ್ರು. Thank you Venu. Rahul, Rahul ಏಕಪಾತ್ರ ಅಭಿನಯ ತುಂಬಾ ಚೆನ್ನಾಗಿ ಮಾಡಿದ್ರು ರಾಹುಲ್. ಇನ್ನ ಕೊನೆಯದಾಗಿ ವೆಂಕಟರಂಗನ್ ಎನ್ಆರ್ ಅವರು. ಇವರು ಎದೆ ತುಂಬಿ ಆಡುವೆನಲ್ಲಿ 2 ಬಾರಿ ಜಡ್ಜ್ ಆಗಿ ಕೂಡ ಹೋಗಿದ್ರು. ಬಹಳ ಅದ್ಭುತವಾಗಿ ಹಾಡ್ತಾರೆ. ವಿಜಯ ಸೂರ್ಯ.